SSLC ಪರೀಕ್ಷೆಯ ಫಲಿತಾಂಶ ಪ್ರಕಟವಾದ್ದು. ಶೇಕಡಾವಾರು ಯಾರ್ಯಾರು ಎಷ್ಟೆಷ್ಟು ಏನು ಅನ್ನೋದೆಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಎದ್ದು ಕಾಣತಕ್ಕಂಥ ಬಹಳ ಮುಖ್ಯವಾದ ನಾವೆಲ್ಲ ಸಂತೋಷ ಪಡಬೇಕಾದಂಥ ವಿಚಾರ ಅಂದರೆ, ಇದೇ ಒಂದು 30-40 ವರ್ಷಗಳ ಇತಿಹಾಸದಲ್ಲಿ ಮೊಟ್ಟ ಮೊದಲು ಕನ್ನಡ ಮಾಧ್ಯಮದಲ್ಲಿ ಓದ್ತಕ್ಕಂಥವರು ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡು ಗ್ರಾಮಾಂತರ ಪ್ರದೇಶದವರೆಲ್ಲ ಬಂದು, ಹಳ್ಳಿಯಿಂದ ಬಂದವರು ನಗರದವ್ರನ್ನ ಕೆಳಕ್ಕೆ ಹಾಕಿ ಮೇಲಕ್ಕೆ ಬಂದಿದ್ದಾರೆ ಅಂದರೆ ಇದು ಎಷ್ಟು ಸಂತೋಷ ಪಡ್ತಕ್ಕಂಥ ವಿಚಾರ. ನನಗೆ ಇವತ್ತು ತುಂಬ ಸಂತೋಷದ ದಿವಸ, ಒಂಥರ ಸಂಭ್ರಮ. ನನ್ನ ಪುಸ್ತಕ ಬಿಡುಗಡೆ ಆಗ್ತಾಯಿದೆ ಅನ್ನೋ ಒಂದೇ ಕಾರಣಕ್ಕಲ್ಲ, ಬೇರೆ ಕಾರಣಗಳಿವೆ, ಮುಖ್ಯವಾದ ಕಾರಣಗಳಿವೆ. ಅದೇನು ಅಂತಂದರೆ, ಮೊನ್ನೆ ಪತ್ರಿಕೆಯಲ್ಲಿ ತಾವೆಲ್ಲ ಓದಿರ್ತೀರಿ, SSLC ಪರೀಕ್ಷೆಯ ಫಲಿತಾಂಶ ಪ್ರಕಟವಾದ್ದು. ಶೇಕಡಾವಾರು ಯಾರ್ಯಾರು ಎಷ್ಟೆಷ್ಟು ಏನು ಅನ್ನೋದೆಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಎದ್ದು ಕಾಣತಕ್ಕಂಥ ಬಹಳ ಮುಖ್ಯವಾದ ನಾವೆಲ್ಲ ಸಂತೋಷ ಪಡಬೇಕಾದಂಥ ವಿಚಾರ ಅಂದರೆ, ಇದೇ ಒಂದು 30-40 ವರ್ಷಗಳ ಇತಿಹಾಸದಲ್ಲಿ ಮೊಟ್ಟ ಮೊದಲು ಕನ್ನಡ ಮಾಧ್ಯಮದಲ್ಲಿ ಓದ್ತಕ್ಕಂಥವರು ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡು ಗ್ರಾಮಾಂತರ ಪ್ರದೇಶದವರೆಲ್ಲ ಬಂದು, ಹಳ್ಳಿಯಿಂದ ಬಂದವರು ನಗರದವ್ರನ್ನ ಕೆಳಕ್ಕೆ ಹಾಕಿ ಮೇಲಕ್ಕೆ ಬಂದಿದ್ದಾರೆ ಅಂದರೆ ಇದು ಎಷ್ಟು ಸಂತೋಷ ಪಡ್ತಕ್ಕಂಥ ವಿಚಾರ. ಯಾಕೆಂದರೆ ನಮ್ಮ ಸರ್ಕಾರ ಕನ್ನಡದ ವಾತಾವರಣವನ್ನು ಮೂಡಿಸೋದಕ್ಕೋಸ್ಕರ ಶಾಲೆಗಳಿಗೆ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಅದು ಈಗ ಫಲ ಕೊಡೋಕ್ಕೆ ಪ್ರಾರಂಭ ಆಗಿದೆ. ಬಿತ್ತನೆ ಮಾಡಿದರು, ಲಾಗೋಡ್ ಹಾಕಿದ್ರು, ಅದಕ್ಕೆ ಬೆಳೆ ಮೊಳಕೆ ಹೊಡೀತು, ಕಣ್ಬಿಡ್ತು, ಚಿಗುರಾಯಿತು, ಗಿಡ ಆಯಿತು, ಫಲ ಕೊಡೋಕ್ಕೆ ಪ್ರಾರಂಭ ಆಗಿದೆ. ಅದನ್ನು ಈಗ ನಾವು ಇನ್ನಷ್ಟು ಈ ಪುನರುತ್ಥಾನ ಪ್ರಕ್ರಿಯೆಯಲ್ಲಿ ಕನ್ನಡ ಅರಳ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅದಕ್ಕೆ ಇನ್ನಷ್ಟು ಒಳ್ಳೆಯ ಪೋಷಕವಾದ, ಪೂರಕವಾದ, ಪ್ರೇರಕವಾದ ವಾತಾವರಣಗಳನ್ನ ಸೃಷ್ಟಿ ಮಾಡಬೇಕಾದಂಥ ಅಗತ್ಯ ಇದೆ. ಇವತ್ತು ನಮ್ಮ ಮಕ್ಕಳು ಮೊದಲ ಹಾಗೆ ನಾವು ನೀವಿದ್ದ ಹಾಗೆ ಪುಸ್ತಕ ತೆರೆದು ಕೈನಲ್ಲಿ ಬರೆಯೋದು, ಮೊಬೈಲ್ ಇದು ದೋಷ ಅಲ್ಲ. ಒಂದು ಮೊಬೈಲ್ ಇಟ್ಕೊಂಡು ಬ್ರಹ್ಮಾಂಡವೇ ಜೋಬಿನಲ್ಲಿ ಇಟ್ಕೊಂಡು ಲೋಕ ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಕಾಲದಲ್ಲಿ ಆನ್ಲೈನ್ ಬಂದಿರೋದ್ರಿಂದ ಎಲ್ಲ ವಿಡಿಯೋ ಆಡಿಯೋ ಇದು ಕಾಲದಲ್ಲಿ ಎಲ್ಲಾದರೂ ಒಂದು ಸ್ವಾಗತಕ್ಕೆ ಕರೆದರೆ ಒಂದು ಪ್ರಾರ್ಥನೆ ಹೇಳಿ ಅಂದರೆ ಮೊಬೈಲ್ ಇಟ್ಕೊಂಡು ಹೇಳ್ತಾರೆ. ಆದ್ದರಿಂದ ನಾವು ನಮ್ಮ ಕನ್ನಡವನ್ನು ಹೊಸ ಕಾಲಕ್ಕೆ ದಾಟಿಸ್ಬೇಕಾದ್ರೆ, ಕನ್ನಡ ಮತ್ತೆ ಇನ್ನೂ ಗಟ್ಟಿಯಾಗಿ ಉಳಿಬೇಕಾದ್ರೆ ನಮ್ಮ ಮಕ್ಕಳಿಗೆ ಈ ರೀತಿ ಆಡಿಯೋ ವಿಜುವಲ್ ರೂಪದಲ್ಲಿ ನಾವು ಕೊಡಬೇಕು. ಹಿಂಗೆ ಮಾಡಿದರೆ ನಮ್ಮ ಕನ್ನಡ ಉಳಿಯುತ್ತೆ.
ಕನ್ನಡ ಉಳಿಸುವ ದಿಕ್ಕಿನಲ್ಲಿ ನಮ್ಮ ಸರ್ಕಾರ ಎಷ್ಟು ಕೆಲಸಗಳನ್ನು ಮಾಡಿದೆ, ಎಷ್ಟು ಅನುಕೂಲವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಆದ್ದರಿಂದ ನಾನು ಆಲೋಚನೆ ಮಾಡಿದೆ. ನಮ್ಮ ಬೇಂದ್ರೆಯವರು ಹೇಳ್ತಾರೆ, ನಮ್ಮ ಕನ್ನಡ ಅಂದರೆ ಏನು ಅಂತಂದರೆ 40 ವರ್ಷದಿಂದ ವರಕವಿ Da. Ra. Bendre, Dattatreya Ramachandra ಬೇಂದ್ರೆಯವರು ಹೇಳಿದರು, ಇದು ಜೈನರ ಕಾವ್ಯದ, ಶರಣರ ವಚನದ, ದಾಸರ ಹಾಡಿನ ಕನ್ನಡ ನಮ್ಮದು ಅಂಥೇಳಿ ಮೂರು ಆ ಪರಂಪರೆಯ ಶ್ರೇಣಿಯನ್ನೇ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಒಂದೊಂದಾಗಿ ಜೈನರ ಕಾವ್ಯವನ್ನು, ಶರಣರ ವಚನವನ್ನು, ದಾಸರ ಕೀರ್ತಿಯನ್ನು ಹೊಸ ಕಾಲದ ಮಕ್ಕಳು ನಿತ್ಯ ಅದನ್ನು ಪಠಿಸುವುದಕ್ಕೆ ಅನುಕೂಲವಾಗುವ ಹಾಗೆ ಅವರ ಈ ಮೊಬೈಲ್ಗಳಲ್ಲಿ ಬರಬೇಕು ಮತ್ತು ಬೇರೆ ದೃಶ್ಯ ಮಾಧ್ಯಮದಲ್ಲಿ ಬರಬೇಕು ಅಂತ ಆಲೋಚನೆ ಮಾಡಿ ನನ್ನ ಜೀವನದಲ್ಲಿ ಈಗ ನನಗೆ 89 ವರ್ಷ ತುಂಬಿ ಮುಂದಿನ ತಿಂಗಳು ನಾನು 90 ಕಾಲಿಡ್ತಾ ಇದ್ದೀನಿ. ಇಷ್ಟು ವಯಸ್ಸಿನಲ್ಲಿ ನಾನು ಕಂಡುಕೊಂಡಂತಹದ್ದೇನು ಅಂದರೆ, ನನಗೆ ಕನ್ನಡ ಮುಖ್ಯ ನಿಜ. ನನ್ನ ಕಾವ್ಯ ಇವತ್ತು ಬಿಡುಗಡೆ ಆಗ್ತಾಯಿದೆ, ಸಂತೋಷ. ಅದಕ್ಕಿಂತ ಮುಖ್ಯ ಏನು ಅಂದರೆ, ಈ ಕಾವ್ಯ, ಕನ್ನಡದ ಕಾವ್ಯ ಜಗತ್ತಿನ ಬೇರೆ ಬೇರೆ ಭಾಷೆಗಳಿಗೆ ಹೋಗ್ತಾ ಇದೆಯಲ್ಲ, ಅದು ದೊಡ್ಡದು, ನಾವು ಹೆಮ್ಮೆ ಪಡ್ತಾ ಇರ್ತಕ್ಕಂಥದ್ದು. ಕನ್ನಡ ಉಳಿಬೇಕಾದ್ರೆ ನಾವು ಮಾಡಬೇಕಾದಂಥ ಕೆಲಸ ಏನು ಅಂತಂದರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ಇಂತಹ ಸುಂದರವಾದ ಈ ನಮ್ಮ ಚಿತ್ರಕಲಾ ಪರಿಷತ್ತಿನ ಚೈತನ್ಯವಾಗಿರ್ತಕ್ಕಂಥ ಶಂಕರ್ ಅವರು ಕಳೆದ 20 ವರ್ಷದಿಂದ ಅದ್ಭುತವಾದ ಕೆಲಸ ಮಾಡಿ ಕಲಾವಿದರಿಗೂ ಸಾಹಿತ್ಯಕ್ಕೂ ಸಂಸ್ಕೃತಿಗೂ ಒಂದು ವೇದಿಕೆಯನ್ನು, ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆಯವರು ಎಷ್ಟು ಅದ್ಭುತವಾಗಿ ಮಾತನಾಡಿ ಈ ಕಾವ್ಯದ ಅನನ್ಯತೆಯನ್ನು, ಮಹತ್ವವನ್ನು, ಸತ್ವವನ್ನು ನಮಗೆಲ್ಲ ಬಿಂಬಿಸಿ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಕನ್ನಡದ ಕಳಕಳಿಯಿಂದ ಎಷ್ಟು ಕಳಕಳಿಯಿಂದ ಅಭಿವೃದ್ಧಿಗೆ ಪ್ರಾಧಿಕಾರದ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಅವರು ಬಂದ ಮೇಲೆ ಕಳೆದ 6 ತಿಂಗಳು ಅವರು ಹಮ್ಮಿಕೊಂಡಂತಹ ಯೋಜನೆಗಳನ್ನೆಲ್ಲ ವಿವರಿಸಿದರು. ನಮ್ಮ ಕಾಲದ ದೊಡ್ಡ ಲೇಖಕ, ದೊಡ್ಡ ಮತ್ತು ನಿರ್ಭಿಡೆಯಿಂದ ನಿರ್ಭೀತವಾಗಿ ಕನ್ನಡದ ಜನಮನಕ್ಕೆ ಬೇಕಾದಂಥ ಸಂಗತಿಗಳನ್ನು ಮಾತನಾಡ್ತಕ್ಕಂಥ ವ್ಯಕ್ತಿ ಅಂತಂದರೆ ಮುಕುಂದರಾಜ್. ಯಾವುದಕ್ಕೂ ನಾಳೆ ಏನಾಗುತ್ತೆ ಅನ್ನೋ ಕನ್ನಡ ಮತ್ತು ಪದದಲಿತರು, ಅವಕಾಶ ವಿಹೀನರು, ಯಾರಿಗೋಸ್ಕರ ನಮ್ಮ ಈ ಸರ್ಕಾರ ಅದ್ಭುತವಾದಂಥ ಕೆಲಸವನ್ನು ಮಾಡಿಕೊಂಡು ಎರಡನೇ ಅವಧಿಗೆ ಮುಖ್ಯಮಂತ್ರಿಯಾಗಿ ಬಂದಿರತಕ್ಕಂಥ ಸಿದ್ದರಾಮಯ್ಯನವರು ಹಮ್ಮಿಕೊಂಡಿರ್ತಕ್ಕ ಯೋಜನೆಗಳ ಸ್ವರೂಪ ಏನು, ರೂಪ ಏನು, ವಿಶ್ವರೂಪ ಏನು ಜನಕ್ಕೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ ಅಂತ. ಇದರಿಂದ ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ನಾನು ಜಗತ್ತಿನ ಒಂದು 28 ದೇಶದ ಎಲ್ಲ ವಿಚಾರ ಸಂಕಿರಣದಲ್ಲಿ ಭಾಗವಹಿಸ್ತಾ ಕಂಡುಕೊಂಡಂತಹ ಸಂಗತಿ ಏನು ಅನ್ನೋದನ್ನು ಈ ವೇದಿಕೆಯಿಂದ ಹೇಳಬೇಕು. ಏನಂದರೆ, ಅಲ್ಲಿ ಲೈಬ್ರರಿಗಳಿಗೆ ಹೋಗೋ ನೋಡಿದರೆ ಕನ್ನಡದ ಪುಸ್ತಕಗಳೇ ಇಲ್ಲ. ತಮಿಳಿನವಿವೆ, ತೆಲುಗುದಿದೆ, ಮಲಯಾಳಂದಿದೆ, ಕನ್ನಡದ್ದಿಲ್ಲ. ಅಂದರೆ ನಾವು ನಮ್ಮ ಕನ್ನಡವನ್ನು ಬೇರೆ ಭಾಷೆಗೆ ಕೊಡುವುದರಲ್ಲಿ ಹಿಂದೆ ಇದ್ದೀವಿ. ಅನ್ಯ ಭಾಷೆಗಳಿಂದ ನಾವು ತೆಗೆದುಕೊಂಡು ತಗೊಳ್ಬೇಕು, ಅನುವಾದ ಮಾಡಿಕೊಳ್ಬೇಕು, ಭಾಷಾಂತರ ಮಾಡಿಕೊಳ್ಬೇಕು. The greatest age in literature is the age of translation. ನಮ್ಮ ರಾಮಾಯಣ ಮಹಾಭಾರತ ಕಾಲದಿಂದ ನಾವು ನೋಡಿದರೆ ಎಲ್ಲ ಬಂದಿದೆ. ಸೊ ನಾವು ತಗೊಳ್ಳೋದೇ ಆಯಿತೇ ಹೊರತು ನಾವು ಕೊಡೋದೇ ಯಾವಾಗ? ಒನ್ ವೇ ಟ್ರಾಫಿಕ್, ಅದನ್ನು ಬೋತ್ ವೇಸ್ ಮಾಡ್ತಕ್ಕಂಥದ್ದೇ ಯಾವಾಗ? ಆ ದೃಷ್ಟಿಯಿಂದ ನಾನು ನನ್ನ ಕಾವ್ಯ 15 ಭಾರತೀಯ ಭಾಷೆಗೆ, ಆಮೇಲೆ ಇಂಗ್ಲೀಷ್ಗೆ ಮತ್ತು ಈಗ ಪರ್ಷಿಯನ್ಗೆ. ಪರ್ಷಿಯನ್ ಭಾಷೆ ನಮ್ಮ ಕನ್ನಡಕ್ಕೆ ಮತ್ತು ಭಾರತೀಯ ಭಾಷೆಗಳಿಗೆ ಹತ್ತಿರವಾದ ಭಾಷೆ ಅದು. ಸಂಸ್ಕೃತ ಮತ್ತು ಪರ್ಷಿಯನ್ ಇವು ಒಂದೇ ಬೇರಿನಿಂದ, ಒಂದೇ ಮೂಲದಿಂದ ಬಂದಿರತಕ್ಕಂಥದ್ದು. ಮತ್ತು ಪರ್ಷಿಯನ್ಗೆ ಹೋದಂತಹ ಸಂದರ್ಭದಲ್ಲಿ ಒಂದು ಜಾಗತಿಕ ವೇದಿಕೆಯಲ್ಲಿ ಎತ್ತಿದಾಗ ನೋಡಿ, ಕುವೆಂಪು ಅವರು ಹೇಳ್ತಾರೆ, ಹೋಮರೆಗೆ, ವರ್ಜಿಲೆಗೆ, ಡಾಂಟೆಮೇನ್, ಫಿರ್ದೂಸಿಗೆ. ಫಿರ್ದೂಸಿ ಅವನು ಶಾನಾಮೆ ಬರೆದಿದ್ದಾನೆ 16ನೇ ಶತಮಾನದಲ್ಲಿ. ಅದರ ಸುಪ್ರಸಿದ್ಧವಾದ ಕತೆ ಎಳೆ ಮಗು ಕೇಳಿದ್ರೆ ಗೊತ್ತಾಗತ್ತೆ, ಸೊಹ್ರಾಬ್ ರುಸ್ತುಂ. ಸೊಹ್ರಾಬ್ ರುಸ್ತುಮನ ಕತೆ, ತಂದೆ ಮಗನ ಹೋರಾಟದ ಕತೆ ಜಗತ್ತಿಗೆ ಕೊಟ್ಟಂತಹ ಕವಿ ಫಿರ್ದೂಸಿ. ಅಂತಹವನ ಭಾಷೆ ಇದು ಪರ್ಷಿಯನ್ ಭಾಷೆ. ಅದನ್ನು ಸುಮಾರು 18 ಕೋಟಿ ಜನ ಮಾತನಾಡುವ ಭಾಷೆ ಇದು. ನಮ್ಮ ಕನ್ನಡದ ಒಂದು ಕೃತಿ ಅಷ್ಟು ದೊಡ್ಡ ಭಾಷೆಗೆ ಹೋಗ್ತಾ ಇರ್ತಕ್ಕಂಥದ್ದು ಇದು ಭಾಳ ನಾವೆಲ್ಲ ಹೆಮ್ಮೆ ಪಡ್ತಕ್ಕಂತಹ ಸಂಗತಿಯ ಸಂದರ್ಭದಲ್ಲಿ. ಅದರಿಂದ ನಾನು ಆಗಲೇ ಹೇಳ್ತಾ ಇದ್ದ ಮಾತಿಗೆ ನಾನು ಮತ್ತೆ ಬಂದು, ನಮ್ಮ ಸರ್ಕಾರ ಮುಖ್ಯವಾಗಿ ಈಗ ಕನ್ನಡವನ್ನು ಈ ರೀತಿ ಶ್ರವ್ಯ ದೃಶ್ಯ ಮಾಧ್ಯಮದಲ್ಲೇ ಕೊಡಬೇಕು. ನಾನು ನನ್ನ ಇಷ್ಟು ವರ್ಷದ ಅನುಭವವನ್ನು ಸೇರಿ ಒಂದು ಯೋಜನೆಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದೇನೆ. ಇವತ್ತು ಕೂಡ ಇನ್ನೊಂದು ಪ್ರತಿಯನ್ನು ಕೊಡ್ತೇನೆ. ಅದು ನಾವು ಹಳಗನ್ನಡದ ಸಾಹಿತ್ಯದ ಕೃತಿಗಳನ್ನು, ಅದರ ಸಾರವನ್ನು, ಅದರ ಮಹತ್ವವನ್ನು ಯುವಜನಕ್ಕೆ, ಯುವಕ ಯುವತಿಯರಿಗೆ ನಾವು ಅದನ್ನು ಕೊಟ್ಟರೆ ಬಹಳ ಸಂತೋಷ ಪಡ್ತಾರೆ. ಯಾವ ಥರದಲ್ಲಿ ಕೊಡಬೇಕು? ಶ್ರವ್ಯ ಮತ್ತು ದೃಶ್ಯದಲ್ಲಿ, ಆಡಿಯೋ ವಿಷುಯಲ್ ಮೂಲಕನೇ ಕೊಡಬೇಕು. ಅಂತಹದೊಂದು ಪ್ರಾಜೆಕ್ಟ್ ಇದನ್ನು ಕೊಟ್ಟು ಮೊದಲು ಈಗ ಹಳಗನ್ನಡ ಸಾಹಿತ್ಯ, ಆಮೇಲೆ ವಚನ ಸಾಹಿತ್ಯ, ಆಮೇಲೆ ದಾಸ ಸಾಹಿತ್ಯ, ಆಮೇಲೆ ಆಧುನಿಕ, ಹೀಗೆ ಕ್ರಮೇಣ ನಾವು ಹೋಗ್ಬೋದು. ಆದ್ದರಿಂದ ಈ ಯೋಜನೆಯನ್ನು ನಾವು ತಮ್ಮ ಸರ್ಕಾರ ದಯವಿಟ್ಟು ಒಪ್ಕೊಂಡು ಇದಕ್ಕೆ ಅನುಮೋದನೆಯನ್ನು ಕೊಟ್ಟರೆ ಏನಾಗುತ್ತೆ ಅಂದರೆ, ನಾವು ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡುವ ಅಗತ್ಯ ಇಲ್ಲ. ಅವರಿಗೆ ಬೇಕಾದಂತಹ ಇದನ್ನು ಕೊಟ್ಟರೆ ಕನ್ನಡ ಉಳಿಯುತ್ತೆ, ಕನ್ನಡ ಬೆಳೆಯುತ್ತೆ, ಯುವಕರು ಮತ್ತೆ ಕನ್ನಡಕ್ಕೆ ಮರಳುತ್ತಾರೆ. ನಮ್ಮ ಯುವಕರು ಮನಸ್ಸು ಮಾಡಿದರೆ ಕನ್ನಡ ಉಳಿತಕ್ಕಂಥದ್ದು ಅನ್ನೋದನ್ನು ಅರ್ಥಕೊಂಡು ಮಾಡಿರ್ತಕ್ಕಂಥ ಯೋಜನೆಯನ್ನು ಮಾಡಬೇಕು. ಮತ್ತು ಇನ್ನೊಂದು ಸಂಗತಿ ಅಂತಂದರೆ, ಈಗ ಭಾಷೆಗಳು 3 ಭಾಷೆ ಇರಬೇಕಾ, 2 ಭಾಷೆ ಅಂತ ಇರಬೇಕಾ ಅಂತ ಇದೆ. ತ್ರಿಭಾಷೆಗಳಲ್ಲಿ, ಬಹುಭಾಷೆಗಳಲ್ಲಿ ದ್ವಿಭಾಷೆಯೇ, 2 ಭಾಷೆ ಸಾಕು ಅಂತ ಅನ್ನೋದನ್ನು ನಮ್ಮ ಗುರುಗಳ ಗುರುದೇವ ರಾಷ್ಟ್ರಕವಿ ಕುವೆಂಪು ಅವರು ಒತ್ತಿ ಹೇಳಿದ್ದಾರೆ, ಅದ್ಭುತವಾಗಿ ಬರೆದಿದ್ದಾರೆ. ಎರಡೇ ಭಾಷೆ ತೆಗೆದುಕೊಳ್ಳೋದ್ರಿಂದ ನಮ್ಮ ಆಡಳಿತ ಭಾಷೆ ಅಥವಾ ಮಾತೃಭಾಷೆಯಾದ ಕನ್ನಡನೂ ಉಳಿಯುತ್ತೆ. ಇನ್ನೊಂದು ಅವ್ರಿಗೆ ಬೇಕಾದ ಇಂಗ್ಲೀಷು, ಹಿಂದಿಯೋ, ಸಂಸ್ಕೃತ ಯಾವುದು ಬೇಕಾದ್ರೂ ತಗೊಳ್ಬೋದು. ನಮ್ಮ ಕನ್ನಡ ಉಳಿಸುವ ದಿಕ್ಕಿನಲ್ಲಿ, ಗಟ್ಟಿಯಾಗಿ ಉಳಿಸುವ ದಿಕ್ಕಿನಲ್ಲಿ ದ್ವಿಭಾಷೆಯೇ ಸಾಕು. ನಮ್ಮ ಮಕ್ಕಳಿಗೆ ಹೆಚ್ಚು ಭಾಷೆಯ ಹೊರೆ ಮಾಡಬಾರ್ದು. ಅವರು ಇನ್ನೂ ಬೇಕಾದ ಸಂಗತಿಗಳನ್ನು ಕಲಿಬೇಕಾದಿದೆ. ಭಾಷೆ ಕಲಿಯೋದ್ರಲ್ಲೇ ಅವರ ಆಯಸ್ಸು ಮುಗಿದ್ರೆ, ಜೀವನದುದ್ದಕ್ಕೂ ಬರೀ ಓದ್ಕೊಂಡ ಇದ್ದರೆ, ಅವನು ಸಾಮೆ ಮಾಡ್ತಾಯಿದ್ರೆ ಯುದ್ಧ ಮಾಡೋದು ಯಾವಾಗ, ಕುಸ್ತಿ ಮಾಡೋದು ಯಾವಾಗ, ಗೆಲ್ಲೋದು ಯಾವಾಗ? ಆದ್ದರಿಂದ ನಮ್ಮ ಮಕ್ಕಳಿಗೆ ಈ ರೀತಿಯ ಒಂದು ವಾತಾವರಣ ಸೃಷ್ಟಿಸುವ ದೃಷ್ಟಿಯಿಂದ ಈ ಹೊಸ ಯೋಜನೆಯನ್ನು ಶ್ರವ್ಯ ನಾನು ಕೊಟ್ಟಂಥ ಯೋಜನೆ, ನಾನೇನು ಸರ್ಕಾರಕ್ಕೆ ಇದುವರೆಗೆ ಯಾವ ಯೋಜನೆಯನ್ನು ನನ್ನ ವಯಸ್ಸಿನಲ್ಲಿ ಕೊಟ್ಟವನಲ್ಲ. ಸರ್ಕಾರದ ನಾನು ಕೇಳದೆ ಬೇರೆಯವರಿಗೆ ಸಹಾಯ ಮಾಡಿ ಅಂತ ಕೇಳಿದವರಿಗೆಲ್ಲ ಸಹಾಯ ಪುಣ್ಯಾತ್ಮ ನಮ್ಮ ಸಿದ್ದರಾಮಯ್ಯನವರು ನನ್ನ ಜೊತೆಯಲ್ಲಿ ಕರ್ಕೊಂಡು ಬನ್ನಿ ಸರ್, ಏನಾದರೂ ಅವ್ರಿಗೆ ಹೇಳಿ, ನಿಮಗೆ ಪರಿಚಯ 40 ವರ್ಷದಿಂದ ಪರಿಚಯ ಇದ್ದಾನೆ ಕೇಳಿದ್ದಾರೆ, ಪುಣ್ಯಾತ್ಮ ಕೊಟ್ಟಿದ್ದಾರೆ. ಏನ್ರಿ ನೀವು ಹೇಳಬೇಕಾದರೆ ಪಾಪ ಒಳ್ಳೆಯವ್ರನ್ನೇ ಹೇಳಿರ್ತೀನಿ ಅಂತ ಅನ್ನೋ ಒಂದು ವಿಶ್ವಾಸ, ನಂಬಿಕೆಯಿಂದ. ಆದರೆ ನಾನು ಜೀವಮಾನದಲ್ಲಿ ಮೊದಲನೇ ಸಾರ್ತಿ ಒಂದು ಯೋಜನೆಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಅದನ್ನು ಅಪ್ರೂವ್ ಮಾಡಿಕೊಳ್ಬೇಕು ಅಂತ ನಾನು ಪ್ರಾರ್ಥಿಸ್ಕೊಂಡು ಇವತ್ತು ಈ ಚಾರು ವಸಂತ ಕಾವ್ಯ, ಅದು ಮಜಾನೇ ಮಜಾ. ಅದು ನಾಟಕ ಆಗಿದೆ, ಸುಮಾರು 25-30 ಪ್ರದರ್ಶನ ಮಾಡಿದ್ದಾರೆ, ಸಾವಿರಾರು 20-30 ಸಾವಿರ ಜನ ನೋಡಿದ್ದಾರೆ. ಅದು ಆಧುನಿಕ ಕಾಲಕ್ಕೆ ಕೊಡ್ತಕ್ಕಂಥ ಸಂದೇಶ, ಅದು ಬಹಳ ಮಹತ್ವದ್ದು. ಯಾವ ಅನಿಷ್ಟ ಪದ್ಧತಿಗಳಿಂದ ನಮ್ಮ ಜನ ಬಳಲಿದರು, ಯಾವ ದಾಸ್ಯದಿಂದ ನಮ್ಮ ಜನ ಬಳಲಿದರು, ಅವರ ಮುಖವಾಣಿಯಾಗಿ, ಅವರ ಧ್ವನಿಯಾಗಿ ಈ ಕೃತಿಯಲ್ಲಿ, ಈ ಕಾವ್ಯದಲ್ಲಿ ನಾನು ಅನೇಕ ಸಂಗತಿಗಳನ್ನು ರಚಿಸಿದ್ದೇನೆ, ಬರೆದಿದ್ದೇನೆ, ಪ್ರಸ್ತಾಪಿಸಿದ್ದೇನೆ, ಅದನ್ನೆಲ್ಲ ಹೇಳಿದ್ದಾರೆ. ನನ್ನ ಕೃತಿಯನ್ನು ಕುರಿತು ನಾನೇ ಹೇಳಬೇಕಾದ ಅಗತ್ಯ ಇಲ್ಲ. ಆದರೆ ಮುಖ್ಯಮಂತ್ರಿಗಳ ಗಮನಕ್ಕೆ ಇನ್ನೊಂದು ಸಂಗತಿಯನ್ನು ತಂದು ಕಾರ್ಯಕ್ರಮವನ್ನು ಮುಂದುವರಿಸೋಣ. ಅದೇನು ಅಂತಂದರೆ, ಈ ನಾಟಕ ಬಹಳ ಯಶಸ್ವಿಯಾಗಿರೋದಷ್ಟೇ ಅಲ್ಲ, ಯುವ ಜನಾಂಗದ ಮೇಲೆ ತುಂಬ ಗಾಢವಾದ ಪ್ರಭಾವವನ್ನು ಬೀರ್ತಾ ಇದೆ. ನಮ್ಮ ಸಮಾಜದಲ್ಲಿರ್ತಕ್ಕಂತಹ ಶೋಷಿತ ಒಂದು ವರ್ಗವನ್ನು ಕಾಪಾಡ್ತಕ್ಕಂಥ ದೃಷ್ಟಿಯಿಂದ ಇದರಲ್ಲಿ ಅನೇಕ ಸಂಗತಿಗಳಿವೆ. ಹಿಂದಿನ ಸರ್ಕಾರ ಒಬ್ಬ ನಮ್ಮ ಕಾಲದ ಲೇಖಕರ ಕಾದಂಬರಿಯನ್ನು ಆಧರಿಸಿ ಅದಕ್ಕೆ ಅನೇಕ ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಯೊಂದು ತಾಲ್ಲೂಕಿನಲ್ಲೂ ಅದರ ನಾಟಕ ಕಾರ್ಯಕ್ರಮ ಆಗಬೇಕು ಅಂತ ಮಾಡಿದರು. ಈಗ ಈ ನಾಟಕ ನಮ್ಮ ಪ್ರತಿಯೊಂದು ತಾಲ್ಲೂಕಿನಲ್ಲೂ ಜಿಲ್ಲೆಯಲ್ಲೂ ಆಗಿ ನಮ್ಮ ಅನಿಷ್ಟ ಪದ್ಧತಿಗಳ ಬಗ್ಗೆ ನಮ್ಮ ಕಣ್ಣು ತೆರೆಸ್ತಕ್ಕಂಥ, ಯುವಜನವನ್ನು ಎಚ್ಚರಿಸ್ತಕ್ಕಂಥ ಕೆಲಸಕ್ಕೆ ಅವರು ನಮ್ಮ ಸರ್ಕಾರ ಸಹಾಯ ಮಾಡಬೇಕು ಅಂತ ಪ್ರಾರ್ಥಿಸ್ಕೊಂಡು, ಸಿದ್ದರಾಮಯ್ಯನವರು ಜನಪರವಾದ ಅನೇಕ ಯೋಜನೆಗಳನ್ನು, ಅನೇಕ ಭಾಗ್ಯಗಳನ್ನು ನಮಗೆ ಕೊಟ್ಟಿರ್ತಕ್ಕಂಥವರು, ಒಂದು ಇತಿಹಾಸವನ್ನೇ ಸೃಷ್ಟಿಸಿದರು. ಇದು ಒಂದು ನಮ್ಮ ಕನ್ನಡ ಕರ್ನಾಟಕದ ಚರಿತ್ರೆಯಲ್ಲಿ ಒಂದು ಪ್ರಮುಖವಾದ ಕಾಲಘಟ್ಟ. ರಾಜಕೀಯದ ದೃಷ್ಟಿಯಿಂದ, ಸಾಮಾಜಿಕ ಪರಿವರ್ತನೆಯ ದೃಷ್ಟಿಯಿಂದ, ಜನಮುಖಿಯಾಗಿ ಸರ್ಕಾರವನ್ನು ಸಂಚರಿಸುವ ದೃಷ್ಟಿಯಿಂದ ಈ ಒಂದು ಹೊಸ ಸಂಚಲನವನ್ನೇ ಉಂಟು ಮಾಡುವಂಥ ಕಾಲಘಟ್ಟ. ಅದರ ನೇತಾರರಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಕಳೆದ 40 ವರ್ಷದಿಂದ ಅವರ ಸ್ನೇಹ ಭಾಗ್ಯವನ್ನು ನನಗೆ ಕೊಟ್ಟಿದ್ದನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ ನನ್ನ ಕೃತಜ್ಞತೆಯನ್ನು ಹೇಳ್ತಾ, ಅನೇಕ ಕಾರ್ಯಗಳ ಒತ್ತಡದಲ್ಲಿ ಇವತ್ತು ಸರ್ಕಾರ ನಡೆಸೋದು ಅಂದರೆ ಅದು ಸುಲಭದ ಮಾತಲ್ಲ. ಏನೇನಾಗತ್ತೆ ನಾನೆಲ್ಲ ನೋಡಿದ್ದೇನೆ. ನಾನು 8 ಜನ ಮುಖ್ಯಮಂತ್ರಿಗಳ ಅತ್ಯಂತ ಆತ್ಮೀಯವಾದ ಸಖ್ಯ. ನನಗೆ ಒಂದೊಂದು ಸಾರಿ ಅನಿಸುತ್ತೆ, ನಮ್ಮ ಸಿದ್ದರಾಮಯ್ಯನವರಿಗೆ ಬಿಡುವಾದಂತಹ ಬಿಡುವು ಸಿಗೋದಿಲ್ಲ. ಆದರೆ ಬೇರೆ ಬೇರೆ ಮುಖ್ಯಮಂತ್ರಿಗಳು ಕೆಲವು ಸಂಗತಿಗಳು ಹೇಳಿದ್ರೆ ನೀವು ಕೇಳಿದರೆ ರೋಮಾಂಚನ ಆಗುತ್ತೆ ಅಂತ ಅದನ್ನು ಕೂತ್ಕೊಂಡು ನಾವು ಬಿಡುವಾದಾಗ ಮಾತಾಡ್ಬೋದು. ಆದ್ದರಿಂದ ಅಷ್ಟು ಹೇಳ್ತಾ, ಎಷ್ಟೇ ಒತ್ತಡ ಇದ್ದರೂ ಕೂಡ ಸಾಹಿತ್ಯದಲ್ಲಿ ನಮ್ಮದು ಸಿದ್ದರಾಮಯ್ಯನವರು BSc ಆದಮೇಲೆ ಅವರು MSc ಓದಿ ನಮ್ಮಂಗೆ ಮೇಷ್ಟ್ರಾಗಬೇಕು ಅಂತ ಇದ್ದರು. ಆದರೆ ಆ ಪ್ರೊಫೆಸರು ಇವ್ರಿಗೆ ಸೀಟ್ ಕೊಡಲಿಲ್ಲ, MScನಲ್ಲಿ ಸೀಟ್ ಕೊಡಲೇ ಇಲ್ಲ, MScನಲ್ಲಿ ಸೀಟ್ ಕೊಡಲಿಲ್ಲ. ಆದರೆ ನಾನು ಒಂದು ಮೈಸೂರಿನಲ್ಲಿ ಒಂದು ದೊಡ್ಡ ಸಮಾರಂಭ ಆದಾಗ ನಾವು ಜೊತೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾನು ಹೇಳಿದೆ, ಆ ಸೀಟ್ ಕೊಡದೇ ಇದ್ದ ಪ್ರೊಫೆಸರ್ ನಾನು ಕೈ ಮುಗಿತೀನಿ, ಅವರೆಲ್ಲರೂ ಸಿಕ್ಕಿರಿ ತಬ್ಕೊಳ್ತೀನಿ. ಯಾಕೆಂದರೆ ಅವರು ಏನಾದರೂ ಸೀಟ್ ಕೊಟ್ಬಿಟ್ಟಿದ್ರೆ ನಮಗೆ ಇವರು ಮುಖ್ಯಮಂತ್ರಿ ಎಲ್ಲ ಆಗ್ತಾಯಿದ್ರು, ನಮಗೆ ಪ್ರೊಫೆಸರ್ ಆಗ್ತಾಯಿದ್ರು. ಅದರಿಂದ ಪ್ರೊಫೆಸರ್ಗಿರಿ ತಪ್ಪಿ ಮುಖ್ಯಮಂತ್ರಿಗಿರಿಯನ್ನು ಪಡೆದಿರುವ ಆತ್ಮೀಯರಾದಂಥ ಸಿದ್ದರಾಮಯ್ಯನವರು ಕಾರ್ಯಗೌರವಗಳ ಒತ್ತಡದ ನಡುವೆಯೂ ಕೂಡ ವಾತ್ಸಲ್ಯದಿಂದ ಇಂಥದ್ದೊಂದು ಮಹತ್ವದ ಕೃತಿ ಬಿಡುಗಡೆ ಆಗ್ತದೆ, ನಾನು ಹೋಗಬೇಕು, ನನ್ನ ಕೈಯಿಂದಲೇ ಅದನ್ನು ಬಿಡುಗಡೆ ಮಾಡಬೇಕು ಅಂತ ಭಾವನೆಯಿಂದ ಬಂದಿರತಕ್ಕಂಥ ಸಿದ್ದರಾಮಯ್ಯನವರಿಗೆ ನನ್ನ ಕೃತಜ್ಞತೆಗಳನ್ನು ಹೇಳ್ತಾ, ಸಭೆ ಪ್ರಾರಂಭವಾಗುವುದು ಸ್ವಲ್ಪ ವಿಳಂಬ ಆದರೂ ಕೂಡ ತಾವು ಸೌಮನಸ್ಸಿನಿಂದ ಸಹೃದಯರು ಬಿಡುವು ಮಾಡ್ಕೊಂಡು ಕುಳಿತಿದ್ದು ಎಷ್ಟು ಇದು ಕೃತಿಯ ಮೇಲಿನ ಬರೀ ವಾತ್ಸಲ್ಯ ಮಾತ್ರ ಅಲ್ಲ, ಕನ್ನಡದ ಬಗ್ಗೆ ಪ್ರೀತಿ ಮತ್ತು ಮುಖ್ಯಮಂತ್ರಿಗಳ ಬಗ್ಗೆ ಇರತಕ್ಕಂಥ ಅಗಾಧ ಗೌರವದಿಂದ ತಾವಿದ್ದೀರಿ. ತಮಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಹೇಳ್ತೇನೆ. ನಮಸ್ಕಾರ.